Hi friends, welcome back to my channel. Good morning. ಇವತ್ತು ನೋಡ್ರಿ ಸೋಮವಾರ, ನಿನ್ನೆ ಸಂಡೇ ಇತ್ತಲ್ಲ, ಫುಲ್ ಫಂಕ್ಷನ್ ಕದ ಹೋಗಿ ಬಂದು ಮಲ್ಕೊಂಡಿದ್ವಿ. ಈಗ ಎದ್ದು ಎದ್ದ ತಕ್ಷಣ ನೋಡ್ರಿ ಜಲ್ದಿನೇ ಎದ್ದೀವಿ. ಯಾಕಂದ್ರೆ ಇಲ್ಲೊಬ್ರು ಇವತ್ತು ಐದೇಶಿ ಐತಲ್ರಿ, ಹಾಗಾಗಿ ಮುತ್ತುತನಕ್ಕೆ ಹೇಳ್ಯಾರ ಜಲ್ದಿ ಎದ್ದು ಹೋಗ್ಬೇಕು, ಅವ್ರು 10 ಗಂಟೆ ಎಂಟು ಮುಗಿಸ್ನಂತ ಹೇಳ್ಯಾರ. ನಮ್ಮ ನೆಗ್ಯಾನಿ ಜ್ಯೋತಿ ಅಕ್ಕ ನನಗೆ ಇಬ್ಬರಿಗೆ ಹೇಳ್ಯಾರ ನೋಡ್ರಿ. ಹಾಗಾಗಿ ಎದ್ದು ಈಗ ಆಲ್ರೆಡಿ ಇಷ್ಟು 6 ಗಂಟೆಗೆ ಎದ್ದೀನಿ. ಲೈಟ್ ಒಂದು ಹೋಗ್ಬಿಟ್ಟು ಶೆಕಿಗೆ ನಿದ್ದಿನೇ ಬರಲ್ಲ ನೋಡ್ರಿ ಲೈಟ್ ಹೋದ್ರೆ. ಅದಕ್ಕೆ ಎದ್ದು ರಂಗೋಲಿದು ಹಾಕಿ ಹೊಸ್ಲ ತೊಳೆದು ಕಸ ಅದೆಲ್ಲ ಆಯ್ತು ನೋಡ್ರಿ. <clears throat> Already ಸಿಂಪಲಾಗಿ ಮಾಡೀನಿ, ಬರೀ ಚಹಾ ಮಾಡೀನಿ. ಆ್ಯಕ್ಚುಲಿ ಚಹಾ ಕುಡಿಯಂಗಿಲ್ಲ, ನಮ್ಮ ಮನೆಯವ್ರ ಸಂಬಂಧ ಇವತ್ತು ಚಹಾ ಮಾಡಿದೆ. ಅವ್ರಿಗೆ ಭಾಳ ತಲೆ ನೋವು ಸಾತನತ್ತರು, ಅದಕ್ಕೆ ಅವ್ರಿಗೆ ಒಂದು ಕಪ್ ನನಗೆ ಒಂದು ಕಪ್ ಚಹಾ ಮಾಡೀನಿ. ತಗೋರಿ. ನೋಡ್ರಿ ನಮ್ಮ ಮನೆಯವ್ರ ಸ್ಪೆಕ್ಟ್, ಕಡೆಗೆ ಸ್ಪೆಕ್ಟ್ ಬತ್ತು ನೋಡ್ರಿ ಅವ್ರಿಗೆ, ಮೊನ್ನೆ ತೊಗೊಂಬಂದ್ವಲ್ಲ. ತಗೋರಿ ಚಹಾ, ನಿಮ್ಮ ಸಂಬಂಧ ಖಡಕ್ ಚಹಾ. ನಾ ಚಹಾ ಕುಡಿಯಂಗಿಲ್ಲ, ಅದು ನಿಮ್ಮ ಸಂಬಂಧ ಮಾಡೀನಿ ಸ್ಪೆಷಲ್ ಚಹಾ.
ಚಹಾ ಫಸ್ಟ್ ಕ್ಲಾಸ್ ಇದೆ.
ಸಲ್ಗರ್ ಚಹಾ.
ಸಲಗ ಭಾರಿ ಅದ ರೀ.
ಈಗ ನೋಡ್ರಿ, ಎದ್ದ ತಕ್ಷಣ ಸೈಕಲ್ ತೊಗೊಂಡು ಮುರ್ಕೊಂಡು ಹೆಂಗೆ ಮಾಡಿಟ್ಟಾನೆಲ್ಲ ಸೈಕಲ್. ಸೈಕಲ್ ಎಲ್ಲ ಹಾಳು ಮಾಡಿಲ್ಲಪ್ಪ ನೀನೇ. ನೋಡಲ್ಲಿ ಮೂರ ಬಟ್ಟಿ ಮಾಡ್ತಾನಂತ ಹೇಳಕತ್ತಾನ ಅವನೇ. ಬ್ಯಾಡ್ ಬಾಯ್. ಇವು ನೋಡ್ರಿ ಹೂ ಎಷ್ಟು ಚಂದ ಆಗ್ಯಾವು. ಮತ್ತು ಇದು ನಮ್ಮ ಮನ್ಯಾಗಿಂದ ಆಗಿದ್ದು ಗುಲಾಬಿ, ಇವು ಹಾಸ್ಪಿಟ್ಲ್ ಒಳಗಿನ ಹೂವು ನೋಡ್ರಿ ಎಷ್ಟು ಚಂದ ಕಾಣತ್ತವು. ಆ್ಯಕ್ಚುಲಿ ಇವು ಹರಿದಿಟ್ಟು ತಿರುಗಿ 2 ದಿನ ಆಯ್ತು ನೋಡ್ರಿ. ಟಿಶ್ಯೂ ಪೇಪರ್ ಈ ಥರ ಸುತ್ತಿ ಹಿಂಗೆ ಸ್ಟೀಲ್ ಡಬ್ಬದ ಹಾಕಿ ಫ್ರಿಜ್ ಒಳಗೆ ಇಟ್ಟರೆ ಒಟ್ಟ ಬಾಡಂಗಿಲ್ಲ ನೋಡ್ರಿ. ನಾನು ಹಾಗೆ ಇಟ್ಟಿದ್ದೆ, ಹಾಗಾಗಿ ಏನೂ ಆಗಿಲ್ಲ ನೋಡ್ರಿ ಹೂವು 2 ದಿನ ಆಯ್ತು ಇಟ್ಟು. ಬರ್ರಿ ಕಟ್ಟು ಮತ್ತು ಹೂವು. ಬರ್ರಿ ಇನ್ನು ಪಟ್ ಪಟ್ ರೆಡಿ ಆಗುಮಂತ. ಅವ್ರು ಮುತ್ತುತನ ಕರೆಯತ್ತಾರ ನೋಡ್ರಿ. ಈಗ ಜಸ್ಟ್ 9:20 ಆಗೈತಿ. ಅವ್ರ ಅಂಟಿ ಜಲ್ದಿ ಎಲ್ಲ ಅಡ್ಗೆ ಮಾಡ್ಯಾರ ನೋಡ್ರಿ. ತಿರುಗಿ ಹೋಳ್ಗೆ ಮಾಡ್ಯಾರಂತ, ಪೂಜೆ ಮಾಡ್ಯಾರಂತ, ಎಲ್ಲ ಮಾಡ್ಯಾರಂತ. ಬರ್ರಿ ಇನ್ನು ಸ್ವಲ್ಪ ಇಳಕಲ್ ಸಾರಿ ಹಾಕೋಬೇಕಂತ ಮಾಡೀನಿ, ಯಾಕಂದ್ರೆ ಫುಲ್ ಹೀಟ್ ಐತೆ ನೋಡ್ರಿ. ಈಗ ರೇಷ್ಮೆ ಸೀರೆ ಮುತ್ತುತನಕ್ಕೆ ಹಾಕು ಚಲೋ ಅಂತೇಳಿ.
A few moments later.
ನೋಡ್ರಿ ಮುತ್ತುತನಕ್ಕೆ ಹೋಗಕ್ಕೆ ರೆಡಿ ಆದೆ ನೋಡ್ರಿ. ಇಳಕಲ್ ಸಾರಿ ಹಾಕೊಂಡೀನಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್. ಬರ್ರಿ ಹೋಗುಮ್, ಯಾವ ಥರ ಎಲ್ಲ ಮಾಡ್ತಾರಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಜ್ಯೋತಿ ಅಕ್ಕನ ರೆಡಿ ಈಗ, ಇಬ್ಬರು ಕೂಡ ಹೊಂಟೀವಿ ಬಾ. ಈಗ ನೋಡ್ರಿ ಹೊಂಟಿವಿ. ನಮ್ಮ ಮನೆ ಮುಂದಿನ ಸಡ ಐತೆ ನೋಡ್ರಿ, ಭಾಳ ದೂರ ಏನಿಲ್ಲ, ಅಲ್ಲೇ ನಮ್ಮ ಮನೆ ಮುಂದೆ ಐತೆ, ಅಪೋಸಿಟ್ ಮನೆ. ಇಲ್ಲಿ ಹೊಂಟಿದ್ದೇವೆ ಅಂತ ಕಿಶನ್ ಹಾಗೆ ಬಂದ್ವಿ ನೋಡ್ರಿ. ನಮ್ಮ ಮನೆ ಕಾಣಿಸ್ತದಿಲ್ಲ, ಅವ್ರ ಮನೆ ಮನೆ ಇದ್ರೆ ನಮ್ಮ ಮನೆ ಮುಂದೆ ಕಾಣಿಸ್ತೈತಿ. ಬರ್ರಿ ಹೋಗೋ, ಲೇಟ್ ಆಗೈತೆ ಪಾಪ, ಅವ್ರು ಜಲ್ದಿನೇ ಮಾಡ್ಯಾರ ನೋಡ್ರಿ. ಆಲ್ರೆಡಿ ಚಿನ್ನು ಬಂದು ಕುಂತಾನ, ಸ್ವಾಮಿಗಳು ಬಂದು ಕಾಲು ತೊಳ್ಸ್ಕೊಳಕತ್ತಾರ ನೋಡ್ರಿ. ನಾ ಆಮೇಲೆ ಕರ್ಕೊಂಡು ಹೋಗ್ತೀನಿ ಬಾರೋ ಅಂದ್ರೆ ನಿನ್ಕಿನ್ನ ಮುಂಚೆನೇ ಹೋಗ್ತೀನಿ. ನಾವು ಯಾವಾಗಲೂ ಇಲ್ಲಿ ಮನೆಗೆ ಬರ್ತಿರ್ತಾನೆ ನೋಡ್ರಿ, ಅಂಟಿ ಮನೆಗೆ ಜಾಸ್ತಿ ಬರೋದು ಹೋಗೋದು, ಇಲ್ಲೇ ಊಟ ಮಾಡಿ ಬರ್ತಾನೆ. ಜಾಸ್ತಿ ಅಂಟಿ ಕೂಡ ಕ್ಲೋಸ್ ನೋಡ್ರಿ, ಅವಿ ಇರ್ತಾ ಅವಿ ಕೂಡ ಬರ್ತಾನೆ. ಅವ್ರ ಮನೆಗೆ ಯಾವತ್ತಲೂ ಹೋಗೋದು ಬರೋದು. ಅದಕ್ಕಾಗಿ ನಿಮ್ಕಿನ್ನ ಮುಂಚೆ ನಾನೇ ಹೋಗ್ತೀನಂತೆ ಬಂದು ಕಾಲು ತೋರ್ಸ್ಕೊಳಕತ್ತಾರ ನೋಡ್ರಿ ಚಿನ್ನು. ಹಿಂಗೆ ಅವ್ನು ಮೂಡ್ ಬಂದರೆ ಚಲೋ ನೋಡ್ರಿ, ಮೂಡ್ ಬರಲಿಲ್ಲ ಅಂದ್ರೆ ಹಠ ಮಾಡ್ತಾನೆ. ಈಗೇನೋ ಮೂಡ್ ಚಲೋ ಐತಿ, ನನ್ಕಿನ ಮುಂಚೆ ಬಂದು ಕಾಲು ತೊಳಸ್ಕೊಂಡು ಪೂಜೆ ಮಾಡಿಸ್ಕೊಳಕತ್ತಾನ ನೋಡ್ರಿ ಚಿನ್ನು. ಹೆಂಗೆ ಕೂತಾನ, ಅಲ್ಲೇ ಸ್ಟ್ಯಾಚು ಆದಂಗೆ ಕೂತಾನ ನೋಡ್ರಿ. ಅಂತೂ ಇಂತೂ ಸ್ವಾಮಿ ಬಂದು ಕಾಲು ತೊಳಸ್ಕೊಂಡು ಅವ್ರ ಕಡೆ.
ಈಗ ಅವೇನು ನಮಸ್ಕಾರ ಮಾಡತ್ತಾಳ, ಆಕಿ ನಮಸ್ಕಾರ ಮಾಡಕ್ಕೆ ಹೋಗ್ಕಳ, ಕಾಲು ತಕ್ಕೋತ ನೋಡ್ರಿ ಚಿನ್ನ ಅವನು. ಹುಡುಗರು ಹಂಗೆ ಮೂಡ್ ಬರ್ಬೇಕು ನೋಡ್ರಿ ಅವ್ರಿಗೆ. ಮೂಡ್ ಸರಿ ಇದ್ರೆ ಅಷ್ಟೇ, ಇಲ್ಲಿಕಂದ್ರೆ ಫುಲ್ ಹಠ ಮಾಡ್ಕೊಂಡು ಕೂತ್ಬಿಡ್ತಾನ ಅವ. ನೋಡ್ರಿ, ಆಕಿ ಅವಿ ಕಾಲು ಕೊಡು ಅಂತಾಳ, ಪಟಕನ್ ಕಾಲು ತೆಗ್ದ ಮತ್ತೆ ಕೊಟ್ಟ ನೋಡ್ರಿ ಅವ. ಒಂದಿಷ್ಟು ಮುಗೀತು, ನಾವು ಪೂಜೆ ನೋಡಕ್ಕೆ ಬಂದೀವಿ ನೋಡ್ರಿ. ಮುತ್ತೈದೆಯರ್ನ ಕೇಳಿದ್ರಲ್ಲ ಜ್ಯೋತಿ ಅಕ್ಕ ನನಗೆ. ಇದು ನೋಡ್ರಿ ಬೋರಮ್ಮನ ಪೂಜೆ ನಮ್ಮ ಸೈಡ್ ಮಾಡೋದು. ಚಲೋ ಮಾಡ್ಯಾರ ನೋಡ್ರಿ ಪೂಜೆ ಆಂಟಿ. ನಾವು ಆರತಿ ಮಾಡತ್ತೀವಿ, ಆರತಿ ಮಾಡಿ ಇನ್ನೇನು ಅವ್ರು ಇದು ಮಾಡ್ತಾರೆ. ಈಗ ನೋಡ್ರಿ ಮಂಗಳಾರತಿ ಸ್ಟಾರ್ಟ್ ಮಾಡೀವಿ.
ಕಳೆಯುವ
ಆದಿಶಕ್ತಿಗೆ.
ರಾತ್ರಿ ವೇಳೆಯಲ್ಲಿ ನವವಿಧದಲ್ಲಿ ಪೂಜಿಸುವ ಮಲೆನಾಡಿನ ಮರೆನಾಡಿನ ಅನ್ನಪೂರ್ಣೆಗೆ, ಮಲೆನಾಡಿನ ಮರೆನಾಡಿನ ಅನ್ನಪೂರ್ಣೆಗೆ, ಶೃಂಗೇರಿ ನೆಲೆಸಿದ ಶಾರದಾಂಬೆಗೆ, ಶೃಂಗೇರಿ ನೆಲೆಸಿದ ಶಾರದಾಂಬೆಗೆ, ಶಿರಸಿಯ ಕುಲದೇವಿ ಮಾರಿಕಾಂಬೆಗೆ, ಕೊಲ್ಲೂರಿನ ಮಹಾಮಾತೆ ಮೂಕಾಂಬಿಕೆ, ವಿಷ್ಣುವಿನ ಪ್ರಿಯ ವನಿತೆ ಮಹಾಲಕ್ಷ್ಮಿಗೆ, ಬಾದಾಮಿ ಬನವಾಸಿ ಬನಶಂಕರಿಗೆ, ಕಟೀಲು ಕ್ಷೇತ್ರದ ದುರ್ಗಾ ಪರಮೇಶಿ, ಕಟೀಲು ಕ್ಷೇತ್ರದ ದುರ್ಗಾ ಪರಮೇಶಿ, ಆರತಿ ಬೆಳಗುವೆ ಅಷ್ಟರೂಪಿಣಿಗೆ, ಕಷ್ಟ ಕಳೆಯುವ ಮಾತಾಯಿಗೆ, ಕಷ್ಟ ಕಳೆಯುವ ಆದಿಶಕ್ತಿಗೆ.
ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ನೆರೆದ ಮುತ್ತೈದರೆಲ್ಲ ಬಂದು ಇಂದು ಧರಣಿಗೆ, ಇಂದು ಧರಣಿಗೆ ಪ್ರೀತಿ ಸಾಂಬಗೆ, ಇಂದು ಧರಣಿಗೆ ಪ್ರೀತಿ ಸಾಂಬಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ಆಯ್ತು. ಶ್ರೀ ಬೋರಮ್ ತಾಯಿ ಮಹಾರಾಜ್ ಕಿ ಜೈ, ಮಲ್ಲಿಕಾರ್ಜುನ್ ಮಹಾರಾಜ್ ಕಿ ಜೈ.
दानमदी माता की जय, शिरडी साई बाबा महाराज की जय.
ಕಡೆ ಬಾ. ಈಗ ನೋಡ್ರಿ ಮಂಗಳಾರತಿ ಎಲ್ಲ ಮುಗೀತು. ಈಗ ಮುತ್ತೈದೆಯರು ಮಾಡತ್ತಾರ ನೋಡ್ರಿ, ಅಂದ್ರೆ ಮುತ್ತೈದೆಯರು ಗುಡಿ ತುಂಬಾತಾರ ನೋಡ್ರಿ ಆಂಟಿ.
ನೋಡ್ರಿ, ಮುದ್ದತನಕ್ಕೆ ಹೋಗಿ ಬಂದ್ವಿ, ಊಟ ಮಾಡ್ಕೊಂಡ್ ಬಂದ್ವಿ. ಅದ್ರ ಬೆಳಗ್ಗೆ ಬೆಳಗ್ಗೆ ಊಟ ಜಾಸ್ತಿ ಹೋಗಲ್ಲ, ಸೊ ಹೊಟ್ಟೆ ಲೈಟಾಗ ಮಾಡಿದ್ವಿ. ಯಾಕಂದ್ರೆ ಬಿಸ್ಲಿಗೆ ನೋಡ್ರಿ ಊಟನೇ ಹೋಗಂಗಿಲ್ಲ, ಅದ್ರಾಗ ಹೋಳಿಗೆ ಅಂದ್ರೆ ತೀರಾ ಹೋಗಂಗಿಲ್ಲ ನೋಡ್ರಿ. ಬರೀ ನೆಕ್ಸ್ಟ್ ಸಾರಿ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಬಟ್ಟೆ ಇದಾವೆ, ಬಟ್ಟೆ ತೊಳೆದು ನೆಕ್ಸ್ಟ್ ಇನ್ನೊಂದು ಸ್ಕೂಲಿಗೆ ಮೊನ್ನೆ ಹೋಗಿ ಬಂದ್ವಿ. ಬಟ್ ಒಂದೇ ಸ್ಕೂಲಿಗೆ ಹೋಗಿ ಬಂದ್ವಿ. ಅಷ್ಟು ಹೇಳ್ಯಾರ, ಫೀಸ್ ಎಲ್ಲ ಭಾಳ ಹೇಳ್ಯಾರ. ಮತ್ತು ಸ್ಕೂಲ್ದು ಅಷ್ಟೊಂದು ಗೊತ್ತಿಲ್ಲ ನಮಗೆ, ಅದು ಕೇಳೇ ಇಲ್ಲ ಹೆಸರು ಗುರುಕುಲ ಅಂತೇಳಿ. ಅದಕ್ಕೆ ಇಲ್ಲಿ ಬೇರೆ ಕಡೆ ಹೇಳ್ಯಾರ ನೋಡ್ರಿ, ಇನ್ನೊಂದು ಎರಡು ಮೂರು ಸ್ಕೂಲ್ ಇದಾವೆ, ಅಲ್ಲಿಷ್ಟು ಹೋಗಿ ನೋಡ್ಕೊಂಬಂದಾಯ್ತ ಹೋಗ್ತೀವಿ ನೋಡಿ. ಈಗ ಬರ್ರಿ, ನೆಕ್ಸ್ಟ್ ಹೋಗುವಾಗ ಕಂಟಿನ್ಯೂ ಮಾಡ್ತೀನಿ.
A few moments later.
ನೋಡ್ರಿ, ಚಿನ್ನನ್ ಸ್ಕೂಲಿಗೆ ಹೋಗ್ಬೇಕಂದ್ರೆ ಹೋಗೋದಾಗ್ಲಿಲ್ಲ. ಅದಕ್ಕೆ ನಾಳೆ ಹೋದ್ರಾಯ್ತು, ಫುಲ್ ಬಿಸಿಲೈತಿ. ಚಿನ್ನೂರ್ ಪಪ್ಪ ಅಂದ್ರು ನಾಳೆ ಹೋಗುಮಂತಂದ್ರು, ಅದಕ್ಕೆ ಬಿಟ್ಟೆ. ನೋಡ್ರಿ, ಇಲ್ಲಿ ಮುಂಜಾನೆ ತೋರಿಸಿದ್ನಲ್ಲ ದುಂಡ್ ಮಲ್ಲಿಗೆ ಹೂ ಕಟ್ಟಾಕತ್ತೀನಿ ನೋಡ್ರಿ. ಒಂದ್ಸಲಕ್ಕೆ ನಾಲ್ಕು ನಾಲ್ಕು ಹೂ ಹಾಕಿನಿ, ಎಷ್ಟು ಚಂದ, ಎಷ್ಟು ದಿಪ್ಪ, ಎಷ್ಟು ಚಂದ ಕಾಣತೈತಿ ನೋಡ್ರಿ ಇದು. ಚಿನ್ನು ಬಿಡು, ಕೂಲರ್ ಹಚ್ಚಪ್ಪು, ಶೆಕೆ ಆತೈತಿ. ಇವತ್ತರ ಇಷ್ಟು ಬಿಸಿಲು ಐತ್ರಿ, ಅಷ್ಟು ಬಿಸಿಲು ಐತಿ ನೋಡ್ರಿ, ಫುಲ್ ಶೆಕೆ ಅಂದ್ರೆ ಶೆಕೆ. ಇನ್ನ 2 ಗಂಟೆ ಡ್ಯೂಟಿಗೆ ಹೋಗ್ಬೇಕು, ಈಗಿನ 1:30 ಆಗೈತಿ. ಇನ್ನು ಮ್ಯಾಗ ಹೋಗ್ಬೇಕು ನೋಡ್ರಿ. ಅವನಿಗೆ ಇಷ್ಟಲ್ಲ ಮುತ್ತುತನಕ್ಕೆ ಹೋಗಿ ಬಂದ್ವಿ. ಆ್ಯಕ್ಚುಲಿ ಇವತ್ತೇ ಹೋಗ್ಬೇಕಾಗಿತ್ತು ನಾವು, ಬಿಸಿಲಿಗೆ ವಲ್ಲಾಗೈತಿ. ಆಮೇಲೆ ಅವ್ರ ಪಪ್ಪನ ನಾಳೆ ಹೋಗಮ್ಮು, ಸ್ವಲ್ಪ ಬಿಜಿ ಇದೀನಿ ಅಂದ್ರು, ಅದಕ್ಕೆ ನಾಳೆ ಹೋಗ್ಬೇಕಂತ ಬಿಟ್ವಿ ನೋಡ್ರಿ. ಏನು ನೋಡಾತಿ ನೀ? ಸ್ಕೂಲಿಗೆ ಹೋಗೋದೇ ಆಗಲ್ಲಾಗ್ಯದ ನೋಡಪ್ಪ. ನಿನ್ನೆ ಹೋದ್ವಿ, ಒಂದೇ ಸ್ಕೂಲ್ ನೋಡ್ಕೊಂಬಂದ್ವಿ.
ಯಮ್ಮ, ಈಗ ಏನ್ ಮಾಡ? ಈಗ ಏನ್ ಮಾಡ?
ಈಗ ನಾ ಡ್ಯೂಟಿಗೆ ಹೋಗ್ತೀನಿ, ನೀ ಮಲ್ಕೊಳ್ಳೋದು.
ನೀ ಡ್ಯೂಟಿ ಹೋಗ್ಬಾರ್ದು.
ಡ್ಯೂಟಿಗೆ ಹೋಗ್ಲಿಕ್ಕ ಸರ್ ಬೈತಾರ. ಪೇಷಂಟ್ ಯಾರು ನೋಡ್ಬೇಕು ಮತ್ತೆ ಡ್ಯೂಟಿಗೆ ಹೋಗ್ಲಿಕ್ಕ?
ಡ್ಯೂಟಿ ಹೋಗ್ಲಿಕ್ಕೆ?
ಹಾಂ, ಪೇಷಂಟ್ ಯಾರು ನೋಡ್ತಾರ?
ಡಾಕ್ಟರ್ ನೋಡ್ತಾರ.
ಡಾಕ್ಟರ್ ನೋಡ್ತಾರ. ಇಂಜೆಕ್ಷನ್ ಯಾರು ಕೊಡ್ಬೇಕು? ನರ್ಸ್ ಕೊಡ್ಬೇಕಲ್ಲ.
ನರ್ಸ್ ಕೊಡ್ಬೇಕು, ನರ್ಸ್ ಕೊಡ್ಬೇಕು. ಮತ್ತು ಇಂಜೆಕ್ಷನ್ ಮಾಡ್ಬೇಕು, ಇಂಜೆಕ್ಷನ್ ಕಾಸು.
ಈಗ ನಾ ಅದೇ ಈಗ ಡಾಕ್ಟರ್ ಹೇಳಿದ್ರೆ ಈ ನರ್ಸ್ ನಾನೇ ಇಂಜೆಕ್ಷನ್ ಕೊಡಬೇಕು. ಸರ್, ನಾ ಮತ್ತೆ ಡ್ಯೂಟಿಗೆ ಹೋಗ್ಲಿಕ್ಕ ಇಂಜೆಕ್ಷನ್ ಕೊಡಕ್ಕೆ ಯಾರು ಹೋಗ್ಬೇಕು ಮತ್ತೆ? ನೀವು ಹೋಗ್ಬೇಡ ಅಂತೇಳಿ ಡ್ಯೂಟಿಗೆ.
ಇಂಜೆಕ್ಷನ್ ಮಾಡ್ತಾ ಡಾಕ್ಟರ್ ನಿನಗೆ.
ಹಾಂ.
ಅದಕ್ಕೆ.
ಡ್ಯೂಟಿಗೆ ಬರಲಿಲ್ಲ ಅಂದ್ರೆ?
ಪಪ್ಪ ಇಂಜೆಕ್ಷನ್ ಮಾಡ್ತಾರೆ.
ಹ್ಞೂ, ಮತ್ತೆ ಅದಕ್ಕೆ ಡ್ಯೂಟಿಗೆ ಹೋಗ್ತೀನಿ, ನಾಳೆ ಮತ್ತೆ ನಿನ್ನ ಸ್ಕೂಲ್
ದಿವ್ಯಾಕ ಇಂಜೆಕ್ಷನ್ ಮಾಡ್ತಾರೆ.
ದಿವ್ಯಾಕಾಗೂ ಇಂಜೆಕ್ಷನ್ ಮಾಡ್ತಾರ, ನಿನಗೂ ಇಂಜೆಕ್ಷನ್ ಮಾಡ್ತಾರೆ, ಧನುಷನಾಗೂ ಮಾಡ್ತಾರೆ.
ಮತ್ತೆ ಪಪ್ಪ ಮಾಡ್ತಾರೆ.
ಹಾಂ, ಪಪ್ಪಾಗೂ ಮಾಡ್ತಾರೆ. ಹೇಗೈತಿ ಹೂವು? ಫುಲ್ ದಿಪ್ ದಿಪ್ಪ ನಾಲ್ಕು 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 ಕಟ್ಟಿ ನೋಡ್ರಿ, ಎಷ್ಟು ಚಂದ ಕಾಣತೈತಿ. ನಮ್ಮ ಹಾಸ್ಪಿಟ್ಲ್ ಒಳಗೆ ಆಗಿತ್ತು ನೋಡ್ರಿ ಇವು ದುಂಡ್ ಮಲ್ಲಿಗೆ. ಮಸ್ತಾಗಿ ನೋಡಿ. ಈಗ ಹೆಂಗೂ ಡ್ಯೂಟಿ ಹೋಗ ಹಾಕೊಂಡು ಹೋಗಕ್ಕೆ ಬರ್ತದಂತೆ ಈ ಫೋನ್ ಸರ ಅದು ನೋಡ್ರಿ. ಇಲ್ಲಿಕಂದ್ರೆ ವೇಸ್ಟೇ ಹಾಕು. ಆಲ್ರೆಡಿ ನೋಡ್ರಿ, 2-3 ದಿನ ಆಯ್ತು ತಂದಿಟ್ಟು. ಅದ್ರಾಗ ಬಿಸಿಲು ಒಂದು ಭಾಳ ಐತಿ. ಸುಮ್ಮ ಫ್ರಿಜ್ ಒಳಗೆ ಟಿಶ್ಯೂ ಪೇಪರ್ನ ಹಾಕಿಟ್ನ ಅಂತೇಳಿ ಏನೂ ಆಗಿಲ್ಲ. ಏನು ಮಾಡತ್ತಿ ಅಪ್ಪು? ಚಿನ್ನು ನೋಡ್ರಿ, ಇನೇಗಲ್ಲಿ ಹೋಗಿದ್ವಲ್ಲ, ಉಗಾಳ್ಸಿದ್ವಿ, ಅದಕ್ಕೆ ಕರ್ಪೂರ ಆರುತಿ ಆಡಾಕತ್ತಾನ. ಹೆಂಗ ಆಡ್ತಿ ಹಾಡು?
ಕರ್ಪೂರ ಆರತಿ ಬೆಳಗ್ಗೆ, ಮತ್ತೆ?
ಮತ್ತೆ ಹೇಳಿ, ನೀನೇ ಹಾಡಕತ್ತೀರ.
ಮತ್ತೆ?
ನೋಡು, ಚಿನ್ನು ಕರ್ಪೂರ ಆರತಿ ಹಾಡ್ದ ಮತ್ತೆ ಅಂತ. ಬರೀ ಹೂವು ಕಟ್ಟೋದಾಯ್ತು. ನೋಡ್ರಿ, ಮಸ್ತ್ ಆಗೈತಿ. ರೆಡಿ ಆಗಿ ಡ್ಯೂಟಿ ರೆಡಿ ಆಗಿ ಮತ್ತೆ ನೆಕ್ಸ್ಟ್ ಹೋಗ್ಬೇಕು ಡ್ಯೂಟಿ. ಫಸ್ಟ್ ಈಗ ಚಿನ್ನು ಮಲಗಿಸ್ತೀನಿ. ಈಗ ಚಿನ್ನು ಮಲಗಿಸಿ ಡ್ಯೂಟಿ ರೆಡಿ ಹಾಕಿನಿ. ಮಲ್ಕೋತಿಲ್ಲ ಈಗ?
ನಾನು.
ಶಾನೆ ಮತ್ತೆ ಗುಡ್ ಬಾಯ್. ನೋಡ್ರಿ, ಟೈಮ್ ಎಷ್ಟು? 2 ಗಂಟೆ ಆಗಿತ್ತು ನೋಡ್ರಿ. ಚಿನ್ನು ಮಲಗಿಸಿದೆ, ಮಲಗಿಸಿ ಡ್ಯೂಟಿಗೆ ಹೊಂಟಿನಿ ನೋಡ್ರಿ. ಫುಲ್ ಬಿಸಿಲಂತ ಸ್ಟಾರ್ಟ್ ಆಗೈತಿ ನೋಡ್ರಿ. ಇಲ್ಲಿ ಒಳಗಿನ ಹೂ ಎಷ್ಟು ಚಂದ ಆಗ್ಯಾವ. ಡ್ಯೂಟಿಗೆ ಆ್ಯಕ್ಚುಲಿ ಹಾಕೊಂಡು ಹೋಗ್ಬಾರ್ದು, ಬಟ್ ನಂಗೆ ಹೂ ಇಷ್ಟ ಮತ್ತು ಹೋಗಿದ್ದೇನು ತೆಗೆದಂತ ತೆಗೀರಿ ಹಾಗೆ ಹೊಂಟಿ ನೋಡ್ರಿ. ಬರ್ರಿ, ಪಟ್ ಪಟ್ ಡ್ಯೂಟಿ ಹೋಗಿ. ಬಿಸಿಲು ನೋಡ್ರಿ, ಫುಲ್ ಬಿಸಿಲು ಐತಿ.
7 hours later.
ಈಗ ನೋಡ್ರಿ, ರಾತ್ರಿ 9:30 ಆಯ್ತು ನೋಡ್ರಿ. ಈಗ ಜಸ್ಟ್ ಡ್ಯೂಟಿಯಿಂದ ಬಂದೆ. ಇವತ್ತು 2-3 ದಿನ ಸರ್ ಇದ್ದಿದ್ದಿಲ್ಲ, ಪೇಷಂಟ್ ಕಮ್ಮಿ ಇದ್ದು. ಇವತ್ತು ನೋಡ್ರಿ, ಫುಲ್ ಪೇಷಂಟ್ ಬಂದ್ಬಿಟ್ಟಾವು. ಸರ್ ಇವತ್ತೇ ಬಂದಾರ, ಗ್ಯಾಪ್ ಆಯ್ತು 3 ದಿನ ಅಂತ. ಎಲ್ಲ ಕೆಲಸ ಮಾಡ್ಕೊಂಡು ಜಸ್ಟ್ ಬಂದೆ. ಬರ್ರಿ, ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ನಮ್ಮ ಮನೆಯವ್ರು ಬರೋಣ ಸಿಗ್ತೀನಿ. ಈಗ ನೋಡ್ರಿ, ನಮ್ಮ ಮನೆಯವರು ಮೆಸ್ಸಿಂದ ಬಂದರು. ಇನ್ನೇನು ಊಟ ಮಾಡಿ ಮಲ್ಕೊಂಬಿಡ್ತೀವಿ ನೋಡ್ರಿ. ಓಕೆ, ಬಾಯ್, ಗುಡ್ ನೈಟ್. ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.